ಈಗ ನಿನಗೆ ಏನು ತಿಳಿಯಬೇಕು? ನನ್ನ ಮಕ್ಕಳು ಯಾರು, ಎಲ್ಲಿಂದ ಬಂದರು ಎನ್ನುವುದಲ್ಲವೇ? ಹೇಳುತ್ತೇನೆ.
ಅನಸೂಯ, ಸುಮ್ಮನಿರು. ಆಕೆ ಏನನ್ನೋ ಮಾತನಾಡುತ್ತಿದ್ದಾಳೆ. ಇದನ್ನೆಲ್ಲ ಚರ್ಚಿಸುವ ಸಮಯ ಇದಲ್ಲ. ಇತ್ತ ಬಾ.
ತಿಳಿಯಲಿ ಬಿಡಿ. ತಿಳಿದುಕೊಂಡು ಇವಳೇನು ಮಾಡ್ತಾಳೆ? ನಾನು ನೋಡುತ್ತಲೇ ಬಂದೆ. ಇನ್ನೊಬ್ಬರ ಸಹನೆಯನ್ನು ಅವರ ದೌರ್ಬಲ್ಯ ಎಂದುಕೊಳ್ಳುವ ಗುಣ ಇವಳದು. ಅದು ಹಾಗಲ್ಲ ಎನ್ನುವುದನ್ನು ಅರ್ಥ ಮಾಡಿಸಬೇಕಲ್ಲವೇ? ನಾನು ಸುಮ್ಮನಿದ್ದೇನೆ ಎಂದರೆ ಅದರ ಅರ್ಥ ಕೆಸರಿಗೆ ಕಲ್ಲಾಕಿ ನನ್ನನ್ನು ನಾನು ರಾಡಿ ಮಾಡಿಕೊಳ್ಳುವುದಿಲ್ಲ ಎನ್ನುವುದು. ನಾನೇನೋ ತಪ್ಪು ಮಾಡಿದ್ದೇನೆ ಎಂದಲ್ಲ.
ಮಾತೆ, ಯಾರನ್ನು ಕೆಸರು ಎನ್ನುತ್ತಿದ್ದೀರಿ? ನಾನು ಯಾರೆಂದು ನಿಮಗೆ ಗೊತ್ತಿಲ್ಲವೇ? ಊರ ನಾಯಕನ ಹೆಂಡತಿ ನಾನು.
ಊರ ನಾಯಕನ ಹೆಂಡತಿಯಾಗಿ ನೀನೇ ಇಷ್ಟು ಅಹಂಕಾರ ತೋರಿಸುತ್ತಿರುವೆ ಎಂದ ಮೇಲೆ ನಾನು ಹೇಳುತ್ತಿರುವುದು ಸರಿಯಾಗಿದೆ. ನನ್ನ ಮಕ್ಕಳು ಯಾರು, ಏಕೆ ನನ್ನೊಂದಿಗಿದ್ದಾರೆ ಎಂದು ತಿಳಿಯಬೇಕೆ? ಹೇಳುತ್ತೇನೆ ಕೇಳು.